ಅಯ್ಯೋ ಬಂಗಾರಮ್ಮಕ್ಕ, ನೀನ್ ಕೊಲೆ ಮಾಡ್ಬೇಡ ಅಂತ ಹೇಳ್ಬಿಟ್ಟು ನಾನು ತಡೆದೇ ಬಿಟ್ರೆ ನಾನೇನಾದ್ರೂ ನೀನು ನ್ಯಾಯ ಕೇಳ್ಬೇಡ ನೀತಿ ಕೇಳ್ಬೇಡ ಅಂತ ಏನಾರ ಹೇಳುದ್ನ ನಾನು? ನ್ಯಾಯ ನೀತಿ ಎಲ್ಲ ನೀವು ಏನಾರ ಕೇಳ್ಕೊಳ್ಳಿ. ಕೊಲೆ ಮಾಡ್ತಿದ್ರಲ್ಲ ಒಬ್ಬ ಮನುಷ್ಯನ ಪ್ರಾಣ ಉಳಿಸೋಣ ಅಂತ ಹೇಳ್ಬಿಟ್ಟು ನಾನೇನೇ ಕೊಲೆ ಮಾಡ್ಬೇಡ ಅನ್ನಪ್ಪ ಅಷ್ಟೇನಿಯ. ಅಷ್ಟಕ್ಕೆಲ್ಲ ನೀವು ಹಿಂಗೆ ಎಗರಾಡ್ಬಿಟ್ಟು ಹಿಂಗೆಲ್ಲ ಮಾಡ್ತೀರಾ ಅಂತ ಯಾರಿಗ್ ಗೊತ್ತಿತ್ತು? ಒಳ್ಳೆ ಸಂದಾಕ್ ಮಾಡ್ತೀರಾ ನೀವಂತೂ ನನಗಂತೂ. ನೋಡಿ ಈಗ ಇನ್ನೇನ್ ನಿಮ್ಮ ಒಳಿಯ ಬತ್ತಂತ ತಗೊಳ್ಳಿ, ಬಂದ್ಬಿಟ್ಟು ಇವಾಗ ಪಂಚಾಯತಿ ಕಲಾಕ್ತಾಗ ಬಂದ್ಬಿಟ್ಟು ಅದೇನೋ ಮಾತಾಡೇ ಮಾತಾಡ್ತಾರೆ. ನೀವು ಯಾಕೆ ನಾನು ಹಿಂಗೆ ಹಿಡ್ಕೊಂಡು ಕುಂತಿದ್ರೆ? ಬಿಟ್ಬಿಡಿ, ನಾನು ಬೆಳಗ್ಗೆಯಿಂದ ನಿಂತು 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 ಸಾಕಾಗೋಗ್ಬಿಟ್ಟೈತೆ. ಈಗ ನೀವು ಪಂಚಾಯತಿ ಕಲಾಕ್ತಿದ್ದೀರ ತಾನೇ, ಏನೋ ಒಂದು ನ್ಯಾಯ ತೀರ್ಮಾನ ಆಯ್ತದೆ, ನಿಂತ್ಕೊಳ್ಳಿ. ಯಪ್ಪ ದೇವ್ರೆ, ನಾನು ಏನು ನನಗೆ ಮನೆ ಕ್ಯಾಮೆ ಬಿಟ್ಬಿಟ್ಟು ನಿಮ್ಮ ಮುಂದೆ ನಿಂತ್ಕೊಳ್ಳನೆ? ಹೋಗಿ ಹೋಗಿ ನಿಮ್ಮ ತಾಕ್ ತಗ್ಲಾಕಣಲ್ಲ, ನನಗೆ ಬುದ್ಧಿ ಇಲ್ಲ. ಹ್ಞೂ ನೋಡಿ ಸುಮ್ಕೆ ಏನಿಯ ಬಿಟ್ಬಿಡಿ ನನ್ನ ದೇವ್ರಣೆಗುನ್ವೆ. ಆಯಮ್ಮ ಮುಖ್ಯಸ್ಥೆ ಬಂದ್ಬಿಟ್ಟು ತೀರ್ಮಾನ ಕೊಟ್ಬಿಟ್ಟು ಹೋಯ್ತಾಳೆ. ಆ ಅಮ್ಮಂಗ್ ಪಾಪ ಇನ್ನೂ ಸುದ್ದಿ ಗೊತ್ತಾಯ್ತೋ ಗೊತ್ತಿಲ್ವೋ, ಹೋಗಿ ಯಾರನ್ನ ಸುದ್ದಿ ಮುಟ್ಟಿಸ್ಬೇಕು. ಸುದ್ದಿ ಮುಟ್ಸಿದ್ರೆ ಪಂಚಾಯತಿ ಹಿಂಗೆ ಐತೆ ಅಂತಂದ್ರೆ ಬಂದೇ ಬರ್ತಾರೆ. ನೀವು ಅಲ್ಲಿ ಗಂಟ ನಾನು ಯಾಕೆ ಹಿಡ್ಕೊಂಡು ಹಿಂಗೆ ಒದ್ದಾಡಿಸ್ತಾ ಇದ್ದೀರಾ? ದಯವಿಟ್ಟು ಬಿಟ್ಬಿಡಿ ಬಂಗಾರಮ್ಮ. ಲೇ, ನಾನು ಅವನನ್ನ ಕೊಲೆನೇ ಮಾಡ್ತಿದ್ನೋ, ಕತ್ರುಸೆ ಆಗ್ತಿದ್ನೋ, ಏನ್ ಮಾಡ್ತಾ ಇದ್ನೋ, ಅಡ್ಡಿ ಯಾಕ್ಲ ಬಂದೆ ನೀನು? ಯಾಕೆ ಬಂದೆ ಹೇಳು? ಆ ನನಗೆ ಗೊತ್ತಿಲ್ಲ, ಈ ಊರಾಗೆ ದೊಡ್ಡ ಮನುಷ್ಯರು ನಾನ್ ಕಳ್ತನ ಮಾಡಿದಾಗ ನಾನ್ ಮಾಡ್ದೆ ಅಂತ ಹೇಳ್ಬಿಟ್ಟು ಊರಿಂದ ಬಹಿಷ್ಕಾರ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದವರು. ಆ ಇವಾಗ ನನಗೆ ಗೊತ್ತಿಲ್ಲ, ನನಗೆ ನ್ಯಾಯ ತೀರ್ಮಾನ ಮಾಡ್ಲೇಬೇಕು. ನಂಗೆ ನ್ಯಾಯ ತೀರ್ಮಾನವಾ, ನನಗದು ಏನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನನಗಂತೂ ನನ್ನ ಅಳಿಯ ನನಗೆ ಮೋಸ ಮಾಡ್ಬಿಟ್ಟವನೆ, ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ಟವನೆ. ಇದಕ್ಕೊಂದು ಏನಾದ್ರೂ ನ್ಯಾಯ ತೀರ್ಮಾನ ಆಗ್ಲೇಬೇಕು.
ಊರಾಗಿರೋರು ಯಾರು ಎಮ್ಮನ್ ಮಾತಾಡ್ಸಂಗಿಲ್ಲ ಅಂತ ಗೊತ್ತಿದ್ರು ಇವನ್ ಯಾಕಪ್ಪ ಇವನ್ ಬಂದ್ಬಿಟ್ಟು ಮಾತಾಡ್ಸ್ತಗ್ಲಕಬಿಟ್ಟ, ನಮ್ಮೂರ್ನೆಲ್ಲ ಪಕ್ಕದೂರನು ಅನ್ನಿಸ್ತದೆ.
ಅಲ್ಲ ಕಣಕ್ಕ, ಇವಳಿಗೊಂದು ಪಂಚಾಯ್ತಿ ನಮ್ಗೊಂದು ಪಂಚಾಯ್ತಿನ ಲೆಕ್ಕ ಹಾಕು. ಇವಳು ಮಾತ್ರ ಊರ್ ಬಿಟ್ಟು ಹೋಗ್ಬೇಕು ಅಂದಿದ್ದಕ್ಕೆ ಯಾವ ಪಂಚಾಯ್ತಿ ಸೀಮೆಗಿಲ್ದಿರ ಪಂಚಾಯ್ತಿ ಅಂತ ಪಂಚಾಯ್ತಿ ಇಂಥ ಪಂಚಾಯ್ತಿ ಅಂತಿದ್ಲು. ಇವಾಗ ನೋಡ್ರೆ ಇವಳೆ ಪಂಚಾಯ್ತಿ ತಕೊಂಡ್ ಕುಂತ್ಕೊಂಡವಳೆ. ಹ್ಞೂ ಇವಳಿಗೆ ಎಂತ ಕಂತ್ರಿ ಇರ್ಬೇಡ ಇವಳು. ಇವಳಿಗೊಂದು ನ್ಯಾಯ ನಮ್ಗೊಂದು ನ್ಯಾಯ, ಊರವ್ರಿಗೆಲ್ಲ ಇನ್ನೊಂದು ನ್ಯಾಯ. ಸರಿಯಾಗೈತ್ ಬಾ. ಪಂಚಾಯ್ತಿನ ಯಾವನು ಬೇಕು ಪಂಚಾಯ್ತಿ, ಯಾವ ಬೇವಸಿನೇ ಪಂಚಾಯ್ತಿಯ ಪಾಲು ಮಾಡ್ತಾನೆ ಅಂತ ಮಾಡ್ತಾಳೆ ಅಂತ ಹೇಳ್ತಿದ್ದೋಳು. ಇವಾಗ ನೋಡು. ಹಾ ಹ್ಮ್ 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 ಹಂಗೆ ಯಾವ ದೌಲತ್ ಬಿದ್ರೆ ದೇವ್ರು ಅದನ್ನೇ ಕೊಡ್ತಾನೆ ಇಕ್ಕ ಅಂತ ಹೇಳ್ಬಿಟ್ಟು. ಹ್ಮ್ ಏನ್ ದೌಲತ್ ಬೀಳ್ತಿದ್ಲು ಸುಮ್ನಿರು. ಹಂಗೆ ಆಗ್ಲಿ, ಪಂಚಾಯ್ತಿಗೆ ಯಾರು ತುಪ್ಪ ಹಾಕ್ತಾರೆ ಇವಾಗ. ಅದೆಲ್ಲ ಗೊತ್ತಿಲ್ಲ ನನಗೆ. ಊರಾಗ ದೊಡ್ಡ ಮನುಷ್ಯರು ಯಾರ್ಯಾರು ಬಂದು ಪಂಚಾಯ್ತಿನಾಗೆ ನಿಲ್ಲಿಸ್ಬಿಟ್ಟು ನನಗೆ ಇವಾಗ ಉತ್ತರವ ಕೊಡ್ಬೇಕಷ್ಟೇನಿಯ. ನನಗಿಲ್ಲ ಅಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನನ್ನ ಅಳಿಯ ನನ್ನ ಮಗಳು ಮೋಸ ಮಾಡ್ಬಿಟ್ರದು, ದೊಡ್ಡ ಮೋಸಗಾರ ನನ್ನ ಮಗ ಅವನು. ಈ ಪಂಚಾಯ್ತಿ ಕಲಾಕಿದೀವಿ, ಪಂಚಾಯ್ತಿನಾಗ ಬಂದ್ಬಿಟ್ಟು ನನಗೆ ನ್ಯಾಯ ಕೊಡ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾನಂತೂ ಸುಮ್ಮನಿರಕ್ಕಿಲ್ಲ. ಊರವರೆಲ್ಲ ಬಾಯಿ ಬಾಯಿ ಬಡ್ಕೊಂಡು ಇದು ಮಾಡ್ಬೇಕು, ಹಂಗೆ ಮರ್ಯಾದೆ ಕಳೆದ್ಬಿಡ್ತೀನಿ ಎಲ್ರದನ್ನೂ. ನನಗೆ ನ್ಯಾಯ ಅನ್ನೋದು ನನಗೆ ಬೇಕೇ ಬೇಕು, ನಂಗೆ ನ್ಯಾಯ ಸಿಗ್ಲೇಬೇಕು. ಯಾಕೆ ಮಾತಿಗೆ ಮುಂಚೆ ನ್ಯಾಯ ನೀತಿ ಅಂತ ಮಾತಾಡ್ತಿದ್ದೀರಾ ದೊಡ್ಡ ಮನುಷ್ಯರೆಲ್ಲ ಎಲ್ಲೋದ್ರು? ಇವಾಗ ನನಗೆ ಮಾನ ಮರ್ಯಾದೆ ಎಲ್ಲ ಹೋಯ್ತೈತೆ. ನನ್ಗಲ್ಲಿ ನಾನು ಬೀದಿಗೆ ಬಂದಿದ್ದೀನಿ. ನಾನು ನನ್ನ ಗಂಡ ನಾನು ಮೋಸ ಮಾಡ್ಬಿಟ್ಟವನೆ. ಈಗ ನ್ಯಾಯ ನೀತಿ ಕೇಳಕ್ಕೆ ಊರಿನ ದೊಡ್ಡ ಮನುಷ್ಯರು ಯಾರು ಇಲ್ವೇನೋ. ಯಾರನ್ನ ಹೋಗ್ಬಿಟ್ಟು ಅವಳು ಕುಂತಿರ್ತಾಳಲ್ಲ ತಿನ್ಕೊಂಡ್ ತಿನ್ಕೊಂಡು ಊರ್ ಮುಖ್ಯಸ್ಥೆ, ಅವಳನ್ನ ಕರ್ಕೊಬಿಟ್ಟು ಬನ್ನಿ, ನಾವ್ ಹಿಂಗ್ ಪಂಚಾಯತಿ ಕಲಾಕ್ತಿದೀವಿ ಅಂತ ಹೇಳ್ಬಿಟ್ಟು. ಅವಳೇನೆ ನೀ ತಾನೇ ಬಂದ್ಬಿಟ್ಟು ಪಂಚಾಯತಿನಾಗ ಏನಾಗ್ಬೇಕು ಎತ್ತಾಗ್ಬೇಕು ಅಂತ ಹೇಳೋದು. ಅವಳನ್ನ ಕರ್ಕೊಂಬಿಟ್ಟು ಬನ್ನಿ ಅಣ್ಣ, ಯಾರನ್ನ ಹೋಗ್ಬಿಟ್ಟು, ನನಗೆ ಮೋಸ ಆಗ್ಬಿಟ್ಟೈತಿಲ್ಲಿ, ನಾನೇ ಕರ್ಕೊಂಬಿಟ್ಟು ಬರ್ತೀನಿ, ಬಿಟ್ಬಿಡಿ ನನ್ನ. ಹೋಗ್ಲಾ, ಹೋಗಿ ಆ ಊರ್ ಮುಖ್ಯಸ್ಥನ ಕರ್ಕೊಂಬಿಟ್ಟು ಬರ್ಬೇಕು. ಇಲ್ಲ ನೀನು ಹುಡಿಕೊಂಬಿಟ್ಟು ಬರ್ತೀನಿ, ನಾನು ಈಗಲೇ ಹೇಳಿದೀನಿ. ಹೋಗ್ಲಾ, ಹೋಗಿ ಕರ್ಕೊಂಬಿಟ್ಟು ಬಾ, ಹೋಗ್ಲಾ ಸರ್ನ.
ಬರ್ರಿ ಬರ್ರಿ ಊರಿನ ದೊಡ್ಡ ಮನುಷ್ಯರು ಅವರು ಇವರು ಎಲ್ಲನೂ ಬಂದು ನನಗೆ ತೀರ್ಮಾನ ಕೊಡಿ, ಆವಾಗ ಹೇಳ್ತೀನಿ ತೀರ್ಮಾನವ. ಹಾ ನನಗೆ ಅನ್ಯಾಯ ಆಗೋಗ್ಬಿಟ್ಟೈತಿ ಇವಾಗ, ಪಂಚಾಯತಿ ಕಡೆಯಿಂದ ನನಗೆ ಒಳ್ಳೆ ತೀರ್ಮಾನ ಕೊಡ್ಲೇಬೇಕು ನನಗೆ. ಬೋಲೇ ಬಂಗಾರಮ್ಮ ಯಮ್ಮ ನೋಡ ನೀರು ಏನೇನಾಯ್ತದು, ದೊಡ್ಡ ಮನುಷ್ಯರೆಲ್ಲ ಬಂದು ಮಾತಾಡ್ತಾರಲ್ಲ ಆವಾಗ ಗೊತ್ತಾಯ್ತದೆ. ಹ್ಮ್ ಪಂಚಾಯ್ತಿ ಪಂಚಾಯ್ತಿ ಅಂತ ಕರ್ದವಳೆ ಇವಳನ್ನ ಪಂಚಾಯ್ತಿ ಕರೆದಾಗ ಒಂದಕ್ಕೂ ಪಂಚಾಯ್ತಿಗೆ ಬರೋಕ್ಕಿಲ್ಲ, ಬ್ಯಾರೆದಕ್ಕಾದ್ರೆ ಹಿಂಗೆ ಓಡ್ಬೋ ಹಿಂಗೆ ಬಂದ್ಬಿಟ್ಟು ಮಾಡ್ತಾಳೆ ಇವಳಕ್ಕಾದ್ರೆ. ಲೆಕ್ಕ ಹಾಕವತ್ತು ಕರೆದಾಗ ಒಡವೆ ಕಳ್ತನ ಅದಾಗ ಬಂದ್ಲ ಇವಳು ಮಳ್ಳಿ. ನಮ್ಗೆ ಯಾಕೆ ಬೇಕು ಸುಮ್ಮನಿರಕ್ಕ, ದೊಡ್ಡ ದೊಡ್ಡವ್ರು ಬರ್ತಾರಲ್ಲ, ಇವ ಅಮ್ಮನ ಸೊಸೆನೇ ಅಲ್ವಾ ಇವಾಗ ಊರ ಅಧ್ಯಕ್ಷೆ, ಗೊತ್ತಾಯ್ತದೆ ಏನು ತೀರ್ಮಾನ ಮಾಡ್ತಾಳೆ ಬಂದು ಅಂತ ಹೇಳ್ಬಿಟ್ಟು. ಇವ ಅಮ್ಮನ ಸೊಸೆಗೂ ಇವಳಿಗೂ ಆಗ ಬರಕ್ಕಿಲ್ವಲ್ಲ, ಸೊಸೆ ಸರಿಯಾಗೇನಿಯ ಕೊಡ್ತಾಳೆ ನೋಡು ಟಾಂಗ್ನ. ಹ್ಞೂ ಹೆಂಗೆ ಕೊಡ್ತಾಳೆ ಅಂತ ನೋಡಿ ಬಂದ್ರೆ ಆ ಹುಡುಗಿ ಭಾಳ ಒಳ್ಳೆ ಮಗ. ಹ್ಞೂ ಈ ಅಮ್ಮನ ಥರ ಮೂರು ಬಿಟ್ಟು ಕುಂತಿಲ್ಲ, ಈಗ ಒಳ್ಳೆ ಅಧ್ಯಕ್ಷ ಆಗಿರೋದಕ್ಕೂ ಅದಕ್ಕೂ ಈಗ ನೋಡು ಮಾಡ್ತಾಳೆ ಬಂದು ಸರಿಯಾಗಿ. ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಇವ್ರಿಗೆ. ಏನು ಅಳ್ಳಾಡ್ತಾರೆ ಇವ್ರ ಒಳಿಯನು ಏನು ಸಾಚ ಅಲ್ಲ, ಇವ್ರ ಒಳಿಯನು ಪೋಟ್ವೆಂಟಿನಿಯ ಅವನಿಗೂ ಸೇರೆ ಸರಿಯಾದ ಗತಿ ಮಾಡಬೇಕು. ಆ ನನ್ನ ಮಗನು ದುಡ್ಡಾಸೆಗೋಸ್ಕರನೇ ಅಡ್ಡಾಡ್ತಿರೋದು ಲೋಪರು. ಬರ್ರಪ್ಪ ಬರ್ರಿ ದೊಡ್ಡ ಮನಸ್ರ ಬನ್ನಿ, ಬಂದ್ಬಿಟ್ಟು ನನಗೆ ನ್ಯಾಯ ತೀರ್ಮಾನವ ಕೊಡ್ಸಿ ಇಲ್ಲಿ. ನಂದು ಇವಾಗ ಪಂಚಾಯತಿ ಕಲಾಕ್ತೀವಿ, ನನಗೆ ಏನೇ ಕರ್ದೀವಿ ಪಂಚಾಯತಿಗೆ, ನಾನು ಎಷ್ಟು ಜನಕ್ಕೆ ಇಲ್ಲಿ ನ್ಯಾಯ ನೀತಿ ಕೊಟ್ಟಿಲ್ಲ, ಇಲ್ಲಿ ಬಂದ್ಬಿಟ್ಟು ನನಗೆ ನ್ಯಾಯವ ಕೊಡಿ ಇಲ್ಲಿ. ನನಗೆ ನ್ಯಾಯ ಬೇಕು ಅಂದಾಗ ಇಲ್ಲಿ ನ್ಯಾಯ ಇಲ್ದಿದ್ದಂಗೆ ಆಗ್ಬಿಟ್ಟೈತಲ್ಲ, ಈ ಊರು ಉದ್ಧಾರ ಆಗಕ್ಕಿಲ್ಲ. ಬಂದು ನನಗೂ ನನ್ನ ಮಗಳಿಗೂ ನ್ಯಾಯ ಸಿಗಗಂಟನನ್ವೇ ಈಗಲೇ ಹೇಳಿದೀನಿ, ಊರು ಉದ್ಧಾರ ಆಗ್ಬೇಕು ಅಂತ ಹೇಳಿದ್ರೆ ನನಗಂತೂ ನನ್ನ ಮಗಳಿಗಂತೂ ನ್ಯಾಯ ಸಿಗ್ಲೇಬೇಕು. ನನ್ನ ಒಳಿಯ ಮೋಸ್ಕಾರ ನನ್ನ ಮಗಳಿಗೆ ಮೋಸ ಮಾಡ್ಬಿಟ್ಟು ಹೊಂಟೋಗ್ಬಿಟ್ಟವನೇ. ಇಂಥ ಲೋಪರ್ ನನ್ನ ಮಗಂಗೆ ಒಂದು ಬುದ್ಧಿ ಕಲ್ಸ್ಕೊಡ್ಬೇಕು. ನನ್ನ ಮಗಳಿದ್ದಂಗೆ ಇನ್ನೊಂದು ಮದುವೆ ಮಾಡ್ಕೊಬಿಟ್ಟವನೇ, ಯಾಮರ್ಸ್ಬಿಟ್ಟವ್. ನನ್ನ ಮಗಳು ಓದಕ್ ಬರೆಯಕ್ ಬರಲ್ಲ ಅಂತ ಯಾವ್ದೋ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಬಿಟ್ಟು ಯಾಮರ್ಸ್ಬಿಟ್ಟವನೇ. ಬನ್ನಿ ಅಕ್ಕ, ಅಕ್ಕ, ಅಕ್ಕ. ಓ ಬಾರೆ ನಿಮ್ಮಿ, ಹ್ಞೂ ಬಾ ಕುತ್ಕ ಬಾ. ಯಾಕೆ ಹಿಂಗೆ ಸಡನ್ ಆಗಿ ಬಂದ್ಬಿಟ್ಟಲ್ಲ, ಅದು ಇಷ್ಟೊತ್ತಾಗ ಬಂದ್ಬಿಟ್ಟಿದೀಗ? ಇಷ್ಟು ದಿನಕ್ಕೆ ನೀನು ಮೊದಲನೇ ಪಂಚಾಯ್ತಿ ಬಂದ್ಬಿಟ್ಟೈತೆ ಕಣವ. ಮೊದಲನೇ ಪಂಚಾಯ್ತಿ ಈ ಊರಾಗ ಯಾವ ಪಂಚಾಯ್ತಿನೂ ಏನು ನಡೆಸಿರ್ಲಿಲ್ವಲ್ಲ, ಈ ಮೊದಲನೇ ಪಂಚಾಯ್ತಿ ನಡೆಸ್ಬೇಕು. ಈಗ ನಿನ್ನ ಹತ್ರನೇನಿಯ ಬರ್ತಾರೆ ಇವಾಗ ಪಂಚಾಯ್ತಿಗೆ, ಹಿಂಗ್ ಕೂರ್ಸಿದೀವಿ ಬರ್ರಿ ಅಂತ ಹೇಳ್ಬಿಟ್ಟು ನಿಂತಾಗೇನಿಯ ಬರ್ತಾರೆ ನೋಡು. ಊರಾಗ ಪಂಚಾಯ್ತಿ ಕರೀತಾವ್ರ ಯಾರು, ಏನಾಗೈತಂತೆ? ಊರ ಪಂಚಾಯ್ತಿ ಕರೆಯೋದೆಲ್ಲ ಕಡಿಮೆ ಅಂತ ಹೇಳ್ತಾ ಇದ್ರು, ಏನಂತೆ ತ ಯಾರ್ಗಂತೆ? ಇನ್ಯಾರ್ಗೆ, ನಿಮ್ಮ ಅತ್ತೆಗೂ ನಿನ್ನ ನಾದ್ನಿಗೇನಿಯ. ನಿನ್ನ ನಾದ್ನಿ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಡವನ ಎರಡನೇ ಮದುವೆ ಮಾಡ್ಕೊಬಿಟ್ಟು ಇವಳಿಗೇನೋ ಕೈ ಕೊಟ್ಬಿಟ್ಟವನಂತೆ, ಅದಕ್ಕೆ ನೀ ಪಂಚಾಯ್ತಿ ಕಲಾಕವ್ರೆ. ಹ್ಞೂ ನನ್ನ ಮಗಳು ನ್ಯಾಯ ತೀರ್ಮಾನ ಕೊಟ್ಕೊಡಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹ್ಞೂ ಕುಂತು ಪಂಚಾಯ್ತಿ ಮುಂದೆ ಕುತ್ಕೊಂಡು ಬಾಯ್ ಬಿಡ್ಕತ್ತವ್ರೆ. ಅದು ಯಾರು ಉಪಾಧ್ಯಕ್ಷೆ ಯಾವಳ ಅಧ್ಯಕ್ಷೆ ಬಂದಿಲ್ ಸರ್ ಮಾಡ್ರಿ ಹಂಗೆ ಹಿಂಗೆ ಅಂತ ಜೋರ್ ಜೋರಾಗೇನೆ ಮಾತಾಡ್ಕೊಂಡು ಕುಂತವ್ರೆ. ನಾನು ಅದಕ್ಕೆ ನಿಂಗೆ ಹೇಳೋಣ ಅಂತ ಬಂದೆ, ಏನು ಮಾತಾಡಬೇಕು ಏನು ಬಿಡ್ಬೇಕು ಅಂತ ಮೊದಲೇ ಯೋಚನೆ ಮಾಡು ಅಂತ ಹೇಳ್ಬಿಟ್ಟು. ಅಕ್ಕ ಯೋಚನೆ ಮಾಡು, ನಾನು ಹಂಗೇನೇ ಈ ವಿಡಿಯೋ ಮಾಡ್ಕೊಬಿಟ್ಟು ಆ ಯೂಟ್ಯೂಬ್ಗೆ ಹಾಕ್ಲಾ? ಲೇ ನಿಗೇನು ತಲೆಗಿಲೆ ಕಿಟ್ಟೈತೆ ನಿಮ್ಮಿ, ತಿಕ್ಲು ತಿಕ್ಲಂಗೆ ಆಡ್ಬೇಡ ನೀನು. ಪಂಚಾಯ್ತಿ ನನ್ನ ಪಂಚಾಯ್ತಿ ಆಯಮ್ಮ, ನಾವು ಊರ್ ಬಿಟ್ಬಿಟ್ಟು ಹೋಗು, ಊರ ಊರಿಂದ ಆಚೆ ಹೋಗು ಅಂದ್ರೆ ಓದ್ಲಾ ಯಮ್ಮ? ಇಲ್ಲ ಅಂದ್ರೆ ತಾನೆ ಮತ್ತೆ ಇವಾಗ ಏನಕ್ಕೆ ಬೇಕಂತ ಯಮ್ಮ ಪಂಚಾಯ್ತಿ? ನಾವು ತೀರ್ಮಾನ ಕೊಡ್ತೀವಿ ಅಂದ್ರೆ ಇದ್ಯಾವ ಪಂಚಾಯ್ತಿ, ಕಾನೂನು ಐತೆ ಅದೈತಿ ಇದೈತಿ ಅಂತ ಎಗರಾಡಿದ್ಲು. ಇವಾಗ ಈ ಅಮ್ಮಂಗ್ ಬೇಕಾದಾಗ ಮಾತ್ರ ಪಂಚಾಯ್ತಿ ಬೇಕಂತ? ಯಾವ ಪಂಚಾಯ್ತಿನೂ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಹೇಳೋಗು, ಯಾವ ಪಂಚಾಯ್ತಿನೂ ಮಾಡೋದಿಲ್ಲ ಎಂಥದೂ ಇಲ್ಲ. ಹ್ಮ್ ಆಯಮ್ಮಂಗೊಂದ್ ನ್ಯಾಯ ನಮ್ಗೊಂದ್ ನ್ಯಾಯ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡವಳ ಬೊಡ್ಡೆತದದು. ನಮ್ಮ ಅತ್ತೆ ಯಾವಾಗೂ ಕಿರಿಕೆನೆಯ.
ಆದ್ರೂ ಅಕ್ಕ, ಏ ವಿಡಿಯೋ ಮಾಡ್ಬಿಟ್ಟು ಫೇಮಸ್ ಆಗೋಣ ಅಕ್ಕ. ನನ್ನ ಜೀವನದಾಗ ಡೂಪ್ಲೆಕ್ಸ್ ಮನೆ ಕಟ್ಬೇಕಕ್ಕ. ಯಾವ್ದ್ರಾಗನ ಒಂದ್ರಾಗ ಫೇಮಸ್ ಆಗ್ಬಿಟ್ಟು ಕಟ್ಬೇಕು ಅಂತ ಅನ್ಕೊಂಡಿವ್ನಿ. ನೀನು ಈಗ ಪಂಚಾಯಿತಿಯ ನೀನು ಏನಾದರೂ ನಡೆಸ್ಬಿಟ್ಟೆ ಅಂದ್ರೆ ಊರಿನ ಪಂಚಾಯಿತಿ ಹೆಂಗಿರ್ತದೆ ಅಂತ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ಬಿಡ್ತೀನಿ ಕಣಕ್ಕ. ಊರಾಗಿರಲ್ಲ ನನ್ನ ವಿಡಿಯೋ ನೋಡ್ಬಿಟ್ಟು ಭಾಳ ಖುಷಿ ಆಗ್ಬಿಡ್ತಾರೆ. ನಮ್ಮ ಅಕ್ಕನೇ ಅಧ್ಯಕ್ಷ ಆಗಿರೋದು ಊರಾಗೆ ಅಂತ ಹೇಳ್ಬಿಟ್ಟು ಬೇರೆ ನಾನು ಹೇಳ್ತೀನಿ. ಎಲ್ಲರೂ ಲೈಕ್ಸ್ ಕಮೆಂಟ್ಸ್ ಜಾಸ್ತಿ ಮಾಡ್ತಾರೆ. ಪ್ಲೀಸ್ ಕಣಕ್ಕ. ನಿಮ್ಮಿ ವಿಹಾಗಿ ವಿಹಾನ್ಗಿ ನಾನು ನೀನೇನೀಗ ಕೆಳಗಡೆ ಹೋಗ್ತಾ ಇದೆಯಾ, ಬತ್ತ ಬತ್ತ ಚಿಕ್ಕವಳಾಗ್ತಿದ್ಯಾ? ಏ ನಾನು ಟೆನ್ಷನ್ ನನ್ಗಾಗೈತೆ. ಈ ಅಧ್ಯಕ್ಷ ಆಗೋದಾಗ್ಲಿ ಆಗಿ ನಂಗೆ ಎಷ್ಟು ತಲೆ ಕೆಟ್ಟೈತೆ ಅಂತ ನನಗೆ ಗೊತ್ತು.
ಗೌರಿ, ಅಮ್ಮ ಪಂಚಾಯತಿನ ಕುತ್ಕೊಂಡು ಬಾಯ್ ಬಿಡ್ಕತೈತೆ. ಹ್ಞೂ, ನನಗೆ ನ್ಯಾಯ ಬೇಕು, ತೀರ್ಮಾನ ಬೇಕು ಅಂತ ಹೇಳ್ಬಿಟ್ಟು ಈಗ ನೀನು ಕರ್ದೇ ಕರೀತಾರೆ. ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತ ನೀನೇ ಕುತ್ಕೊಂಡು ಒಂದ್ಸಲ ಯೋಚನೆ ಮಾಡು.
ರೀ, ನಾನೇನು ಯೋಚನೆ ಮಾಡ್ಲಿ? ನಿಮ್ಮಮ್ಮ ಅವತ್ತು ಊರಾಚೆ ಹೋಗ್ಬೇಕು ಅಂತ ಊರಿನ ಜನ ಎಲ್ಲ ಹೇಳಿದಕ್ಕೆ ಊರಾಚೆ ಹೋದ್ಲಾ? ಇಲ್ಲ ಹೋಗಲ್ಲ, ನನಗೆ ಪಂಚಾಯತಿನೇ ಬೇಕಿಲ್ಲ, ನನಗೆ ಯಾವ ಪಂಚಾಯತಿ ಅದು ಇದು ಅಂತ ಹೇಳಿದ್ದು. ಈಗ ಇದ್ದಕ್ಕಿದ್ದಂಗೆ ಏನೇ ಪಂಚಾಯತಿ ಕಲಾಕ್ಬಿಟ್ಟು ನ್ಯಾಯ ಬೇಕು ಅಂದ್ರೆ ಯಾರಿಗೆ ನ್ಯಾಯ ಕೊಡ್ತಾರೆ? ಅಯ್ಯಮ್ಮಂಗ ಇವಾಗ ಊರೆಲ್ಲ ಸುಮ್ಮನೆ ಬಿಟ್ಬಿಡ್ತಾರಾ?
ನೋಡು ಗೌರಿ, ಊರಾಗ ಎಲ್ಲರೂ ನೀನು ಏನು ತೀರ್ಮಾನ ಮಾಡ್ತೀಯ ಅದ್ರ ಮೇಲೆ ನಿಂತಿರ್ತಾರೆ. ನೀನು ಶಿಕ್ಷೆ ಕೊಡ್ತೀಯೋ ಇಲ್ಲ ಏನಾದ್ರು ನ್ಯಾಯ ತೀರ್ಮಾನ ಮಾಡ್ಕೊಳಿಸ್ತೀಯೋ ಅದೆಲ್ಲನೂ ನಿನಗೆ ಬಿಟ್ಟಿದ್ದು, ನಿನಗೆ ಮಾತ್ರನೇ ಬಿಟ್ಟಿರ್ತದೆ. ಊರಾಗೆ ಮುಖ್ಯಸ್ಥೆ ಅಂದ್ರೆ ಎಲ್ಲರೂ ನಿನ್ನ ಮೇಲೆ ಇದು ಮಾಡ್ಕೊಂಡಿರ್ತಾರೆ. ನೀನು ಏನು ಹೇಳ್ತೀಯೋ ಅದನ್ನೇ ಮಾಡಬೇಕು, ನೀನು ಏನು ಹೇಳ್ತೀಯೋ ಅದಕ್ಕೆ ಒಪ್ಕೊಂತಾರೆ ಎಲ್ರೂ. ಅದಕ್ಕೆ ಹೇಳ್ತಿರೋದು ನೋಡು, ಯೋಚನೆ ಮಾಡು, ಏನು ಮಾಡಬೇಕು ಏನು ಮಾತಾಡಬೇಕು ಅಂತ ಹೇಳಿ. ಸುಮ್ಮನೆ ಮೊದಲನೇ ಪಂಚಾಯತಿ ಅಲ್ವಾ, ಸುಮ್ಮನೆ ಹೆಸರು ಕೆಡಿಸ್ಕೊಳಕ್ ಹೋಗ್ಬೇಡ. ತುಂಬ ಯೋಚನೆ ಮಾಡ್ಬಿಟ್ಟು ತೀರ್ಮಾನನ ಕೊಡು. ಊರ್ ಜನ ಎಲ್ಲರೂ ಪಂಚಾಯತಿನ ನಿಂತ್ಕೊಂಡವ್ರೆ. ಈಗ ಯಾರನ್ನ ಒಬ್ರು ಬಂದ್ಬಿಟ್ಟು ನಿನ್ನ ಕರ್ದೇ ಕರೀತಾರೆ ಯಾರಾದ್ರೂ. ಅವಾಗ ನೀನೇನು ಹೋಗಿ ಅದು ಏನು ಮಾತಾಡ್ತೀಯೋ ಮಾತಾಡು.
ಇದು ಒಳ್ಳೆ ಕತೆ ಆಯ್ತಲ್ಲ ರೀ. ಯಾರಿಗ್ ಬೇಕು ಈ ಅಧ್ಯಕ್ಷ ಸ್ಥಾನ? ಎಲ್ಲ ನನ್ನ ತಲೆ ಮೇಲೆ ಏನೇ ಎಳಿತಾರೆ ಎಲ್ಲನೂ. ಏನ್ ಜವಾಬ್ದಾರಿ ರೀ? ಒಬ್ಬೊಬ್ರು ಒಂದೊಂದು ಕಳ್ತನ ಮಾಡಿದೀನಿ ಅಂದ್ರೂ ಅಂತಾರೆ, ನಾನೇ ಕಳ್ಳಿ ಅಂದ್ರೂ ಇದು ಮಾಡ್ತಾರೆ ರೀ. ನನಗೇನು ಹೊಸಿ ಟಾರ್ಚರ್ ಆಯ್ತದ? ಈ ಅಧ್ಯಕ್ಷ ಸ್ಥಾನ ತಗೊಂಡು ನನಗೇನು ಉಪಯೋಗನೇ ಇಲ್ಲ. ಅದ್ರಾಗ ಬೇರೆ ಇವಾಗ ಪಂಚಾಯ್ತಿ ಬೇರೆ. ನಿಮ್ಮ ಅಮ್ಮನ ಹತ್ರ ಪಂಚಾಯ್ತಿ ಮಾಡಕ್ಕಾಯ್ತದ ನೀವೇ ಹೇಳಿ? ನಿಮ್ಮಮ್ಮ ಊರ್ ಬಜಾರಿ ಮೊದ್ಲೇನೇನಿಯ. ಅಯ್ಯೋ, ಮೋಸ ಮಾಡಿದ್ಲು, ಹಂಗ್ ಮಾಡಿದ್ಲು, ಹಿಂಗ್ ಮಾಡಿದ್ಲು. ಅವಳಿಗೆ ಎರಡನೇ ಮದುವೆ ಮಾಡಿದ್ದು ಅವಮ್ಮನೇನಿಯ. ಆ ಇವಾಗ ಮತ್ತೆ ಬಂದ್ಬಿಟ್ಟು ಪಂಚಾಯ್ತಿ ಕಲಾಕಿರೋದು ಅವಮ್ಮನೇನಿಯ. ಯಾವ ಕಡೆ ತೀರ್ಮಾನ ಕೊಟ್ಕೊಂಡು ನಾನು ಓಡಾಡ್ಲಿ ನೀವೇ ಯೋಚನೆ ಮಾಡಿ. ಹ್ಮ್ ಊರ್ ಜನಕ್ಕೆ ಎಷ್ಟು ಗೊತ್ತಾಯ್ತೋ ಸಾಕ್ಷಿ ಗೀಕ್ಷಿ ಎಲ್ಲ ಕೇಳಿ ಏನೋ ಒಂದು ಮಾತಾಡ್ಬಿಟ್ಟು ಬಂದ್ಬಿಡ್ಬೇಕು ಅಷ್ಟೇ ಏನಿಯ. ನಡೀರಿ, ಇನ್ ಯಾಕೆ ಸುಮ್ಮನೆ ಏನಿಯ ಬಾಯ್ ಬಡ್ಕೊಂಡು ಮಂತಕನ ಅವ್ರನ್ನೆಲ್ಲ ಕರೆಸ್ಕೊಳ್ಳೋದು. ಅಲ್ಲೇ ಹೋಗ್ಬಿಟ್ಟು ಏನೋ ಒಂದು ತೀರ್ಮಾನ ಮಾಡ್ಕೊಟ್ಬಿಟ್ಟು ಬಂದ್ಬಿಡೋಣ. ಅಬ್ಬಾ ಅಕ್ಕ, ಈ ಖುಷಿ ಆಯ್ತು ನನಗೂ. ಪಂಚಾಯ್ತಿ ನಮ್ಮ ಅಕ್ಕ ಮೊದಲನೇ ಪಂಚಾಯ್ತಿ ನಡ್ಸಕ್ ಹೋಯ್ತಾವಳೆ. ಬಾಬಾ ವಿಡಿಯೋ ಮಾಡ್ತೀನಿ. ಲೇ ನಿಮ್ಮಿ, ನಿಂಗಂತೂ ಸ್ವಲ್ಪ ಸೀರಿಯಸ್ನೆಸ್ ಏನೇ ಇಲ್ಲ. ಸುಮ್ಮನೆ ಇರೋದ್ ಬಿಟ್ಬಿಟ್ಟು ವಿಡಿಯೋ ಮಾಡ್ತಾಳೆ ವಿಡಿಯೋನ. ಅಲ್ಲಿ ಏನಾಯ್ತದೆ ಅಂತ ನನಗೆ ತಲೆ ಕೆರ್ಕೊಂಡು ಕುಂತೀವ್ನಿ. ಏ ರೀ, ಇವಳಿಗೋಸಿ ಬುದ್ಧಿ ಹೇಳ್ರಿ, ನಡೀರಿ ಹೋಗೋಣ. ಏನಾಗ್ತದೆ ಬಾಬಾ, ಒಂದು ವಿಡಿಯೋ ಮಾಡ್ಬಿಟ್ಟು ಹಾಕಿದ್ರೆ ಇವ ಅಮ್ಮನ ಮಾನ ಮರ್ಯಾದಿನ ಹರಾಜ್ ಹಾಕ್ದಂಗೆ ಆಯ್ತದೆ, ವ್ಯೂಸ್ ಶಾನೆ ಬರ್ತದೆ. ಸುಮ್ಮನೆ ರೀ ಹೋಗೋಣ, ನಾನು ವಿಡಿಯೋ ಮಾಡ್ತೀನಿ.
ನಿಮಿ, ಸುಮ್ಮನೆ ನಿಮಿ, ನಿಮ್ಮ ಅಕ್ಕ ಈಗಲೇ ಏನೇ ಸಿಟ್ಟಾಗಿ ಕುಂತವಳೆ, ಅದ್ರ ಜೊತೆ ನೀನ್ ಬೇರೆ ಉರ್ಸ್ಬಿಡು.
<laughs>